ಕುವೈತ್ನಲ್ಲಿ ಉದ್ಯೋಗ ಕೊಡಿಸುವುದಾಗಿ ನಂಬಿಸಿ 33 ಜನರಿಂದ 52 ಲಕ್ಷದಷ್ಟು ವಂಚನೆ ಎಸಗಿದವರನ್ನು honnavara ಪೊಲೀಸರು ವಿಳಂಬ ಮಾಡದೆ ಬಂಧಿಸಬೇಕು, ವಂಚಕರ ಜಾಲ ಭೇದಿಸಬೇಕು ಎಂದು ಕರ್ನಾಟಕ ಗಡಿನಾಡು ರಕ್ಷಣಾ ವೇದಿಕೆ ಮಂಗಳೂರು ಘಟಕದ ಅಧ್ಯಕ್ಷ ಸಾದಿಕ್ ತಲ್ಪಾಡಿ ಒತ್ತಾಯಿಸಿದರು. ಕಾರವಾರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೇರಳ, ದಕ್ಷಿಣ ಕನ್ನಡ ಸೇರಿದಂತೆ ವಿವಿಧ ಭಾಗದ 33 ಜನರಿಗೆ ಕುವೈತ್ನ ಸರ್ಕಾರಿ ಬ್ಯಾಂಕ್, ವಿಮಾನ ನಿಲ್ದಾಣದಲ್ಲಿ ಉದ್ಯೋಗ ಕೊಡಿಸುತ್ತೇವೆ ಎಂದು ನಂಬಿಸಿ honnavara ತಾಲೂಕಿನ ಹೆರಂಗಡಿಯ ಜಾಫರ್ ಸಾದಿಕ್ ಹುಸೇನ್ ಮುಕ್ತೇಸರ್, ನೌಶಾದ್ ಖ್ವಾಜಾ ದಾವೂದ್ ಮತ್ತು ಹೈದರಾಬಾದ್ನ ಸುಜಾತ ಜಮ್ಮಿಕುಂತ್ ಎಂಬುವವರ ವಿರುದ್ಧ ಆಗಸ್ಟ್ 24ರಂದು honnavara ಠಾಣೆಯಲ್ಲಿ ಕೇರಳದ ವಿಜು ದಾಮೋದರನ್ ದೂರು ನೀಡಿದ್ದರು. ಪ್ರಕರಣವೂ ದಾಖಲಾಗಿದೆ ಎಂದರು.
ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ತಾರೀಕು 24/8/2025ರಂದು honnavara police ಠಾಣೆಯಲ್ಲಿ ದಾಖಲಾದ ಪ್ರಕರಣದ ಬಗ್ಗೆ ಅದರ ವಿವರಣೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. honnavara Hirengadi ವ್ಯಕ್ತಿಯಾದಂತಹ ಜಾಫರ್ ಸಾದಿಕ್ ಮುಕ್ತಸಿರ್ ಎಂಬುವನು ಹಲವು ವರ್ಷಗಳಿಂದ ಸಾಮಾನ್ಯ ಜನರನ್ನ ಬಲೆಗೆ ಬೀಳಿಸಿ ವಂಚಿಸ್ತಾ ಬಂದಿದ್ದಾನೆ. ಇತ್ತೀಚೆಗೆ ಒಂದೇ ಕಡೆಯಿಂದ ಸುಮಾರು 33 ಜನರನ್ನ ವಿದೇಶಕ್ಕೆ ವೇಕೆನ್ಸಿ ಇದೆ ಅಂತ ಹೇಳಿ ಸುಮಾರು 33 ಜನರಿಂದ ದುಡ್ಡನ್ನು ಪಡ್ಕೊಂಡು ಮೋಸ ಮಾಡಿದಂಥ ವಿಚಾರದಲ್ಲಿ ಈಗಾಗಲೇ honnavara ಸ್ಟೇಷನಲ್ಲಿ ಪ್ರಕರಣ ದಾಖಲಾಗಿದೆ. 3 ಜನ ಸೇರಿಕೊಂಡು 3 ಖಾತೆಗೆ ಹಣವನ್ನು ಹಾಕಿಸ್ತಾರೆ. ಒಂದು ನೌಷದ್ ಖಾಜಾ ದಾವೂದ್ ಅಂತ, ಅವರು ಕೂಡ ಹೊನ್ನಾವರದ ವ್ಯಕ್ತಿನೇ. ಇನ್ನೊಬ್ಬರು ಜಾಫರ್ ಸಾದಿಕ್ ಹುಸೇನ್ ಮುಕ್ತಸಿರ್ ಅಂತ ಅವರ ಹೆಸರು, ಸಂಪೂರ್ಣ ಹೆಸರು, ಅವರು ಹಿರೇಂಗಡಿಯವರು. ಇನ್ನು ಸುಜಾತ ಜಮ್ಮಿಕುಂಟ ಅಂತೇಳಿ ಹೈದರಾಬಾದ್ನ ಒಬ್ಬಳು ಮಹಿಳೆ. ಈ 3 ಖಾತೆಗೆ ಹಣ ವರ್ಗಾವಣೆ ಮಾಡಿಸ್ತಾನೆ.
ಆರೋಪಿ ಜಾಫರ್ ಕುವೈತ್ನಿಂದ ಊರಿಗೆ ಮರಳಿರುವ ಮಾಹಿತಿ ಇದ್ದು, ಆತನನ್ನು ಮತ್ತು ಆತನ ಸಹಚರರನ್ನು ವಿಳಂಬ ಮಾಡದೆ ಬಂಧಿಸಲು ಪೊಲೀಸರಿಗೆ ಒತ್ತಾಯಿಸಿದ್ದೇವೆ. ಪ್ರಕರಣ ದಾಖಲಾಗಿ 1.5 ತಿಂಗಳಾದರೂ ಕ್ರಮವಾಗಿಲ್ಲ. ವಂಚಕರು ಮತ್ತಷ್ಟು ಜನರನ್ನು ವಂಚಿಸುವ ಸಾಧ್ಯತೆ ಇದೆ ಎಂದರು.
ಉದ್ದೇಶ ಇಷ್ಟೇ, ಇವನಿಂದ ಇನ್ನೂ ಯಾರು ಮೋಸಕ್ಕೊಳಗಾಗಬಾರ್ದು. ಅದಕ್ಕೆ ನಿಮ್ಮ ಸಹಕಾರ ಕೂಡ, ನೀವು ನಿಮ್ಮ ಧರ್ಮವನ್ನು ಪಾಲಿಸ್ತೀರಿ ಅಂತ ಸಂಪೂರ್ಣ ನಂಬಿಕೆ ಇದೆ. ಇದು ಪ್ರತಿಯೊಬ್ಬರಿಗೂ ಸೇರ್ಬೇಕು, ಗೊತ್ತಾಗ್ಬೇಕು, ಹೋಗ್ಬೇಕು. ಯಾಕಂದ್ರೆ ವಿದ್ಯಾವಂತರು ಪಾಪ ಇದಕ್ಕೆ ಬಲಿಯಾಗ್ತಾರೆ, ಅಮಾಯಕರು ಬಲಿಯಾಗ್ತಾರೆ. ಕೆಲಸಗಳನ್ನು ಒಳ್ಳೆ ವ್ಯವಸ್ಥಿತವಾಗಿ ಕೆಲಸ, ವಿದೇಶಕ್ಕೆ ಹೋಗಿ ಏನಾದ್ರೂ ನಾವು ಇನ್ನೊಬ್ಬರ ಹಾಗೆ ಬೆಳೆಯುವಂಥದ್ದು ಆಸೆ ಇಟ್ಕೊಂಡು, ನಿರೀಕ್ಷೆ ಇಟ್ಕೊಂಡು ದುಡ್ಡು ಕೊಡ್ತಾರೆ. ಇವ್ರನ್ನೆಲ್ಲ ಕ್ಲಿಯರ್ ಆಗಿ ವಂಚಿಸುವಂತ ಕೆಲಸ ಇವನು ನಿರಂತರವಾಗಿ ಮಾಡ್ತಾ ಇದ್ದಾನೆ. ಇವತ್ತಿನವರೆಗೆ ಯಾಕೆ ಅರೆಸ್ಟ್ ಆಗಲಿಲ್ಲ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಪೊಲೀಸ್ ಅವರಿಗೆ ಕೂಡ ಮನವಿ ಇಂಥವರಿಗೆ ಚಾನ್ಸ್ ಕೊಡಬೇಡಿ.
ಕುವೈತ್ನಲ್ಲಿ ಉದ್ಯೋಗ ಇದೆ ಎಂದು ನಂಬಿಸುವ ವಂಚಕರ ತಂಡವು ವ್ಯವಸ್ಥಿತವಾಗಿ ಪ್ರಚಾರ ಮಾಡುತ್ತದೆ. ಬಳಿಕ ವೀಸಾ ಅನುಮತಿಗೆ, ನೇಮಕಾತಿ ಪತ್ರಕ್ಕೆ ಹಣದ ಬೇಡಿಕೆ ಇಡುತ್ತದೆ. ಮುಂಗಡವಾಗಿ ಹಣ ಪಡೆದು ಬಳಿಕ ಸಂಪರ್ಕದಿಂದ ದೂರವಾಗುತ್ತಿದೆ ಎಂದರು. ನಾಗರಾಜ್ ನಾಯ್ಕ್, Nudisiri news, Honnavara.